ಕರ್ನಾಟಕ ವಿಕಾಸ್ ರಂಗ ಬೆಂಗಳೂರು ಜಿಲ್ಲಾ ಘಟಕ ಕಲಬುರಗಿ ವತಿಯಿಂದ ಡಾಕ್ಟರ್ ಜಿಸಿ ನಿಂಗಣ್ಣ ರಚಿಸಿದ ಕರ್ನಾಟಕದ ಸಂಸ್ಕೃತಿಕ ನಾಯಕ ಬಸವಣ್ಣ ಕೃತಿ ಲೋಕಾರ್ಪಣೆ ಹಾಗೂ ಸಾಧಕರಿಗೆ ಕನ್ನಡ ಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ ಕಲಬುರಗಿ ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಮಾನವರಲ್ಲಿ ಎರಡು ಗುಣ ಅಪ್ಪರು ಎರಡು ನಮೂನೆ ಇರ್ತಾರೆ ಮನುಷ್ಯರು. ರಾಶಿಗಳು ಒಂದೇ, ರಾಮನನು ರಾಶಿ ಒಂದೇ, ರಾವಣನ ರಾಶಿ ಒಂದೇ, ಒಂದೇ ರಾಶಿ ಇಬ್ಬರದು. ಆದ್ರೆ ರಾಮ ಒಳ್ಳೆಯ ಕೆಲಸಗಳು ಮಾಡಿ ಜಗತ್ತಕ್ಕೆ ತನ್ನ ಸಂದೇಶವನ್ನು ಕೊಟ್ಟು ದೇವರಾಗಿ ಹೋದ. ರಾವಣ ಕೆಟ್ಟ ಕೆಲಸ ಮಾಡಿ ರಾಕ್ಷಸ ಆಗಿ ಹೋದ. ಅದೇ ರೀತಿಯಲ್ಲಿ ವೀರಪ್ಪ ಮತ್ತು ಭಾರತ ರತ್ನ ಎಂ ವಿಶ್ವೇಶ್ವರ ಇಬ್ಬರದು ಕೂಡ ಒಂದೇ ರಾಶಿ. ಅಂದರೆ ನಾ ಹೇಳೋದು ಅರ್ಥ ಏನಂದರೆ, ಈ ರಾಶಿಗಳು ತು- ತುಲಾ ರಾಶಿ ಅಂದ ಕೂಡ ಕೆಳಗೆ ಬರೀತಾರೆ, ಇಷ್ಟು ದುಡ್ಡು ಬರ್ತದೆ, ಅದು ಬರ್ತದೆ. ನಾವು ಸಾಯಂಕಾಲ ತನಕ ಕೂಡ್ತೀವಿ, ದುಡ್ಡು ಬರಲ್ಲ, ಏನು ಬರಲ್ಲ. ಅದೇ ಅದಕ್ಕಾಗಿ ಈ ರಾಶಿಗಳ ಮೇಲೆ ನಾವೆಲ್ಲ ಡಿಪೆಂಡ್ ಇರಬಾರ್ದು. ಮಾನವ ಜನ್ಮ ಸ್ವಾರ್ಥಕ್ಕೆ ಮಾಡ್ಕೋಬೇಕಾದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ಅವ್ರ ಕಡೆ ನಾವು ಜೀವನ ಮಾಡಬೇಕು. ವೀರಪ್ಪನ ಇರದ ವೀರಪ್ಪನು ಕೆಟ್ಟ ಕೆಲಸಗಳು ಮಾಡಿ, ಮಾರಣ ಹೋಮ ಮಾಡಿ, ಜನರ ರಕ್ತವನ್ನು ಹೀರಿ ನರರಾಕ್ಷಸ ಆದ. ಎಂ ವಿಶ್ವೇಶ್ವರಯ್ಯ ಉತ್ತಮವಾದಂಥ ಕೆಲಸ ಮಾಡಿ ಈ ಕರ್ನಾಟಕ ರಾಜ್ಯದ ಕೀರ್ತಿಯ ಪುತ್ರನಾಗಿ ವಿ ಇದು ಕೆ ಆರ್ ಎಸ್ ಕೃಷ್ಣ ರಾಜ್ಯ ಸಾಗರವನ್ನೇ ನಿರ್ಮಾಣ ಮಾಡಿ ಮೈಸೂರಿಂದ ಬೆಂಗಳೂರವರಿಗೆ ನೀರನ್ನು ಕೊಟ್ಟು ಹೋದಂಥ ಪುಣ್ಯಾತ್ಮ ಯಾರು? ಭಾರತ ರತ್ನ ಎಂ ವಿಶ್ವೇಶ್ವರಯ್ಯ. ಅವ್ರದ್ದು ರಾಶಿ ಒಂದೇ, ಇವರು ರಾಶಿ ಒಂದೇ. ಮನುಷ್ಯರ ಎಷ್ಟು ಫರಕ್ ಇರ್ತದೆ ನೋಡಿ. ಆ ಭಾಗದಲ್ಲಿ ಹೋದ್ರೆ ಈಗಲೂ ಕೂಡ ಅಲ್ಲಿ ಈ ತೆಂಗು ಅಡಿಕೆ ಇವೆಲ್ಲ ಇರ್ತಾವಲ್ರಿ, ಇವು ಈಗಲೂ ಕೂಡ ಅಲ್ಲಿ ನೋಡಿದ್ರೆ ಜನರು ಇದು ತೆಂಗಿನ ಗಿಡ ಅದ, ಮಾವಿನ ಗಿಡ ಅಂತ ಯಾರು ಹೇಳಕ್ಕೆ ಹೋಗಲ್ಲ. ಇದು ವಿಶ್ವೇಶ್ವರಯ್ಯ ವಿಶ್ವೇಶ್ವರಯ್ಯ ಅಂತೇಳಿ ಮಾತಾಡ್ತಾರೆ.
ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಹೆಸರಿಟ್ಟದ್ದನ್ನೇ ಬೇರೆ ಬೇರೆ ರೀತಿಯಿಂದ ದೃಷ್ಟಿಕೋನಗಳಿಂದ ನೋಡಿದ್ದಾರೆ. ಏಕಂ ಸತ್ರ ಸತ್ರ ವಿಪ್ರಾ ಬೋಧ ವದಂತಿ. ಒಂದೇ ಸತ್ಯವನ್ನು ವಿದ್ವಾಂಸರು ಪಂಡಿತರು ಅನೇಕ ರೀತಿಯಿಂದ ಪ್ರತಿಪಾದಿಸ್ತಾರೆ. ಕೂದಲಿದ್ದವರು ತುರ್ಬ ಹೆಂಗನೂ ಕಟ್ಟಬಹುದು. ಪಾಂಡಿತ್ಯ ವಿದ್ವತ್ತು ಇತ್ತು ಅಂದರೆ ಒಂದೇ ವಿಷಯವನ್ನು ನೋಡುವ ದೃಷ್ಟಿಕೋನ, ಬರೆಯುವ ರೀತಿ, ಧಾಟಿ ಭಿನ್ನ ವಿಭಿನ್ನವಾಗಿರ್ತದೆ. ಎಂಟು ಜನನೂ ಕೂಡ ವಿಭಿನ್ನ ದೃಷ್ಟಿಯಿಂದ ಬಸವಣ್ಣನವರನ್ನು ಯಾಕೆ ಸಾಂಸ್ಕೃತಿಕ ನಾಯಕನನ್ನಾಗಿ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿತು ಅನ್ನುವ ವಿಷಯವನ್ನು ತಮ್ಮ ವಾದಗಳಲ್ಲಿ, ವಿಚಾರಗಳಲ್ಲಿ ಮಂಡನೆ ಮಾಡಿದ್ದಾರೆ. ನಿಂಗಣ್ಣ ಒಬ್ಬ ಯುವಕ, ಆದರೆ ನಾವು ಈಗ ಯುವ ಸಾಹಿತಿ ಅಂತ ಕರೆಯೋದಿಲ್ಲ, ಯಾಕಂದರೆ ಐವತ್ತು ವರ್ಷ ಸಮೀಪ ಬಂದಿದೆ. ಈಗ ಇವತ್ತಿನ ದಿವಸದಿಂದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಬರೆದ ಮೇಲೆ ಹಿರಿಯ ಸಾಹಿತಿ ನಿಂಗಣ್ಣ ಅಂತ ಕರೀತೇವೆ ನಾವು.
ಕರ್ನಾಟಕ ವಿಕಾಸ ರಂಗ ಬೆಂಗಳೂರು ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ಡಾಕ್ಟರ್ ಜಿ ಸಿ ನಿಂಗಣ್ಣ ರಚಿಸಿರ್ತಕ್ಕಂಥ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಕೃತಿ ಲೋಕಾರ್ಪಣೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಕನ್ನಡ ಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ. ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಹಾರ್ಕೂಡಿನ ಚನ್ನವೀರ ಶಿವಾಚಾರ್ಯರು ಹಾಗೂ ಯರ್ನಾಳದ ವಿರಕ್ತ ಮಠದ ಪೂಜ್ಯ ಸಂಗನಬಸವ ಮಹಾಸ್ವಾಮೀಜಿಗಳು ನೇತೃತ್ವ ವಹಿಸಿಕೊಂಡು ಹಿಂದುಳಿದ ವರ್ಗದ ಮುಖಂಡರಾದ ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಜೊತೆಗೆ ಒ ಬಿ ಸಿ ನಾಯಕರು ಬಿ ಜೆ ಪಿ ಮುಖಂಡರಾಗಿರ್ತಕ್ಕಂಥ ನಿತಿನ್ ಗುತ್ತೇದಾರ್ ಅವರು ಪುಸ್ತಕವನ್ನು ಲೋಕಾರ್ಪಣೆಯನ್ನು ಮಾಡಿ ಪ್ರಶಸ್ತಿ ಪ್ರದಾನವನ್ನು ಮಾಡಿರ್ತಕ್ಕಂಥದ್ದು ಭಾಳ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಸುರೇಶ್ ಅಕ್ಕಣ್ಣ ಸರ್ ಅವರು ವಹಿಸಿಕೊಂಡು, ಜೊತೆಗೆ ಮುಖ್ಯ ಅತಿಥಿಗಳಾಗಿ ದಿಶಾ ಪಿ ಯು ಕಾಲೇಜಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಶಿವಾನಂದ ಕಜುರ್ಗಿ ಸರ್ ಅವರು ಹಾಗೂ ಕೃತಿ ಕುರಿತು ಸಾಹಿತಿ ಶಿವರಾಜ್ ಪಾಟೀಲ್ ಅವರು ಭಾಳ ಮಾರ್ಮಿಕವಾಗಿ ಕೃತಿಯನ್ನು ಕುರಿತು ಮಾತನಾಡಿದ್ದಾರೆ.
ಹಾಗೆ ಸಾಧಕರಾಗಿರ್ತಕ್ಕಂಥ ಹದಿನೆಂಟು ಜನ ಸಾಧಕರಿಗೆ ಸಾಮಾಜಿಕ, ಶೈಕ್ಷಣಿಕ, ಕಲೆ, ಸಂಗೀತ, ಶಿಕ್ಷಣ ಈ ಕ್ಷೇತ್ರದಲ್ಲಿ ಸಾಧನೆಗೈದಿರ್ತಕ್ಕಂಥ ಸಾಧಕರನ್ನು, ಪುಸ್ತಕ ಪ್ರಕಾಶಕರನ್ನು ಇಲ್ಲಿ ರಾಜ್ಯೋತ್ಸವ ದಿನದ ಅಂಗವಾಗಿ ಹದಿನೆಂಟು ಜನರಿಗೆ ಪ್ರಶಸ್ತಿ ಪ್ರದಾನವನ್ನು ಮಾಡುವುದರ ಜೊತೆಗೆ ಹನ್ನೆರಡನೇ ಶತಮಾನದಲ್ಲಿ ವೈಚಾರಿಕ ಕ್ರಾಂತಿಯನ್ನು ಮಾಡಿ ಸಾಮಾಜಿಕ ಸುಧಾರಣೆಗೈದಿರ್ತಕ್ಕಂಥ ಮಹಾಮಾನವತಾವಾದಿ ಬಸವಣ್ಣನವರನ್ನು ಕುರಿತು ವಿಶಿಷ್ಟವಾಗಿ ಸಾಂಸ್ಕೃತಿಕ ನಾಯಕ ಹಿನ್ನೆಲೆಯಾಗಿ ನಾನು ಕೃತಿಯನ್ನು ರಚಿಸುವುದರ ಮುಖಾಂತರವಾಗಿ ಓದುಗರಿಗೆ ವಿಶಿಷ್ಟವಾಗಿರ್ತಕ್ಕಂಥ ಈ ಕೃತಿಯನ್ನು ಕಲ್ಯಾಣ ಕರ್ನಾಟಕದ ನಾಡಿನ ಲೇಖಕರಾಗಿರ್ತಕ್ಕಂಥ ನಾನು ಪ್ರಕಟಣೆಯನ್ನು ಮಾಡುವುದರ ಜೊತೆಗೆ ಓದುಗರಿಗೆ ಕೊಟ್ಟಿರ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ನಿಟ್ಟಿನೊಳಗೆ ನಾಡಿನಾದ್ಯಂತ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರನ್ನು ಕುರಿತು ವಿಭಿನ್ನ ರೀತಿಯೊಳಗೆ ಪುಸ್ತಕಗಳು ಹೊರಗೆ ಬರಲಿ, ಸರ್ಕಾರ, ಸಂಘ ಸಂಸ್ಥೆ, ಮಠಮಾನ್ಯಗಳು ಕೂಡ ಬಸವಣ್ಣನವರ ವಿಚಾರಗಳನ್ನು ಅನುಷ್ಠಾನಗೊಳಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಾಹಿತ್ಯಾಸಕ್ತರಿಗೂ, ಕಲಾವಿದರಿಗೂ, ಮಾಧ್ಯಮದ ಮಿತ್ರರಿಗೂ, ನಮ್ಮೆಲ್ಲ ಬಂಧು ಬಳಗದವರಿಗೂ ಕೂಡ ವಂದಿಸಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಡಾಕ್ಟರ್ ಜಿ ಸಿ ನಿಂಗಣ್ಣ, ಕರ್ನಾಟಕ ವಿಕಾಸ ರಂಗ ಜಿಲ್ಲಾ ಘಟಕದ ಅಧ್ಯಕ್ಷರು.
ಕರ್ನಾಟಕ ವಿಕಾಸ ರಂಗ ಬೆಂಗಳೂರು ಜಿಲ್ಲಾ ಘಟಕ ಕಲಬುರಗಿ ಡಾಕ್ಟರ್ ಜಿ ಸಿ ನಿಂಗಣ್ಣ ಅವರು ರಚಿಸಿದ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಒಂದು ಕೃತಿ ಲೋ ಲೋಕಾರ್ಪಣೆ ಹಾಗೂ ಸಾಧಕರಿಗೆ ಕನ್ನಡ ಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ ಇವತ್ತಿನಲ್ಲಿ ಇವತ್ತಿನ ದಿನಾಂಕದಂದು ಜರುಗಿಸಿತು ಎಸ್ ಎಂ ಪಂಡಿತ್ ರಂಗ ಮಂದಿರದಲ್ಲಿ. ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಸಾಧಕರಿಗೆ ಒಂದು ಗೌರವ ಸನ್ಮಾನ ನೀಡಿ ಗೌರವಿಸಲಾಯಿತು. ಅದರಲ್ಲಿ ಸುಮಾರು ಹದಿನೆಂಟು ಜನರಿಗೆ ಒಂದು ಈ ಸಂಸ್ಥೆ ವತಿಯಿಂದ ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಒಂದು ಏನು ಕೃತಿ ಲೋ ಲೋಕಾರ್ಪಣೆ ಆಯಿತು. ಆ ಒಂದು ಕೃತಿಯ ಬಗ್ಗೆ ಹಲವಾರು ಚಿಂತಕರು ವಿಮರ್ಶೆ ಮಾಡಿ ಅಣ್ಣ ಬಸವಣ್ಣನವರ ಬಗ್ಗೆ ಒಂದು ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಏನು ಒಂದು ಸರ್ಕಾರ ಘೋಷಣೆ ಮಾಡ್ತು. ಆ ಒಂದು ನಿಟ್ಟಿನಲ್ಲಿ ಡಾಕ್ಟರ್ ಚಿ ಸಿ ಲಿಂಗಣ್ಣನವರು ಬರೆದಂಥ ಕೃತಿ ಲೋಕಾರ್ಪಣೆ ಕುರಿತು ಹಲವಾರು ಗಣ್ಯ ವ್ಯಕ್ತಿಗಳು, ಸಾಹಿತಿಗಳು ಮತ್ತು ಚೆನ್ನಾಗಿ ಏನದಂದ್ರೆ ಒಂದು ಸೊ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಏನದಂತಂದ್ರೆ ರಾಜ್ಯ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಂಘದ ವತಿಯಿಂದ ನನಗೂ ಸಹಿತ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಹಲವಾರು ನನ್ನ ಸ್ನೇಹಿತರು, ಬಂಧು ಬಳಗದವರು ಮತ್ತು ಆಪ್ತ ಮಿತ್ರರು ಬಂದಿದ್ದರು. ಈ ಸಂದರ್ಭದಲ್ಲಿ ಈ ಒಂದು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಒಂದು ಏನು ಸಂಘಟನೆ ಇದೆ, ಚೆನ್ನಾಗಿ ಸಂಘಟನೆ ಕಾರ್ಯ ಮಾಡ್ತಾ ಇದೆ, ಹಲವಾರು ಸಾಧಕರಿಗೆ ಗುರುತಿಸ್ತಾ ಇದೆ. ಪ್ರತಿ ವರ್ಷ ಅವರ ಕಾರ್ಯಕ್ರಮ ಹೀಗೆ ಜರುಗಲಿ, ಒಳ್ಳೆ ಒಳ್ಳೆಯ ಸಾಧಕರಿಗೆ ಸನ್ಮಾನ ಮಾಡಿ ಒಂದು ಸಾಂಸ್ಕೃತಿಕ ಅವರು ಏನದಂದ್ರೆ ಒಂದು ಸಂಘ ಒಳ್ಳೆಯ ಇನ್ನೂ ಉನ್ನತ ಮಟ್ಟದಲ್ಲಿ ಸಾಗಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಹೇಳಲು ಇಚ್ಛೆ ಬಯಸ್ತಾ ಇದ್ದೇನೆ. ನನ್ನ ಹೆಸರು ನಾಗಪ್ಪ ಮರಳಿ, ಅಧ್ಯಕ್ಷರು, ಗೃಹ ನಿರ್ಮಾಣ ಸಹಕಾರ ಸಂಘ ನಿಮಿತ್ತ ಕಲಬುರಗಿ.
ಸೊ ಎಲ್ಲರಿಗೂ ನಮಸ್ಕಾರ. ಇದು ಕರ್ನಾಟಕ ವಿಕಾಸ್ ರಂಗ ಅವತಿ ಕಡೆಯಿಂದ ನಮಗೆ ಏನು ಈಗ ಸತ್ಕಾರ ಮಾಡಿದ್ದಾರೆ, ಇದು ಒಂದು ಬಹಳ ಖುಷಿಯಿಂದ ಮಾತು ಇದೆ. ಈ ಗುಲ್ಬರ್ಗ ಕ್ಷೇತ್ರದಿಂದ ಏನು ಬೇರೆ ಬೇರೆ ವಿವಿಧ ಕ್ಷೇತ್ರದಲ್ಲಿ ಅಚೀವ್ಮೆಂಟ್ಸ್ ಏನೋ ಗುರುತಿಸಿ ನಮ್ಮನ್ನು ಕನ್ನಡ ಶ್ರೀ ಅವಾರ್ಡ್ ಕೊಟ್ಟಿದ್ದಾರೆ. ಇದು ಬಹಳ ಹೆಮ್ಮೆದ ಮಾತಿದೆ. ಇದಕ್ಕೆ ನಾನು ಚಿ ಸಿ ನಿಂಗಣ್ಣ ಸರ್ ಅವರಿಗೆ ಬಹಳ ಆಭಾರಿ ಇದ್ದೀನಿ. ಆ್ಯಂಡ್ ಅವರಿಗೆ ಪುಸ್ತಕ ಬರೆದಿಗೋಸ್ಕರ ಬಹಳ ಅಭಿನಂದನೆಗಳು. ಎಲ್ಲ ಸಾಧಕರ ಕಡೆಯಿಂದ ನಾನು ಅವರಿಗೆ ಅಭಿನಂದನೆ ಕೊಡುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿತಿನ್ ನಾಯ್ಕ, ಶ್ರೀ ಗುರು ಇಂಡಿಪೆಂಡೆಂಟ್ ಪಿ ಯು ಕಾಲೇಜ್ ಕಾರ್ಯದರ್ಶಿ ಅಂತ ನಮ್ಮ ಫಾದರ್ ನಾಯಕ್ ಸರ್ ಅವರ ಸುಪುತ್ರನಾಗಿದ್ದೇನೆ.
ಭಾಳ ಸಂತೋಷ. ಚಿ ಸಿ ನಿಂಗಣ್ಣವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವರು ನಮ್ಮ ಸಲಹಾ ಸಮಿತಿ ಸದಸ್ಯರು ಕೂಡ ಇದ್ದಾರೆ, ಸಲಹಾ ಸಮಿತಿ ಸದಸ್ಯರು ಕೂಡ ಇದ್ದಾರೆ. ಮತ್ತು ಈ ಭಾಗದ ಜನಕ್ಕೆ ಈಗೇನು ಹದಿನೆಂಟು ಜನಕ್ಕೇನು ಪ್ರಶಸ್ತಿ ಇದು ಮಾಡಿದ್ದಾರೆ, ಅದ್ರಾಗ ಎಲ್ಲರನ್ನೂ ಒಬ್ಬರಿಂದ ಒಬ್ಬರಿಗಿಂತ ಹೆಚ್ಚಿಗೆ ಪ್ರತಿಭೆ ಇದ್ದವರನ್ನು ಗುರುತಿಸಿ ಅವರು ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಅವ್ರಿಗೆ ಹಾರ್ದಿಕ ಅಭಿನಂದನೆಗಳು ನಾವು ಹೇಳ್ತಾ ಇದ್ದೀವಿ.
ಚಿ ಸಿ ನಿಂಗಣ್ಣ ಸರ್ ಅವರು ಕರ್ನಾಟಕ ವಿಕಾಸ ರಂಗ ಬೆಂಗಳೂರು ಕಲಬುರಗಿ ಘಟಕದಿಂದ ನನ್ನನ್ನು ಗುರುತಿಸಿ ಕನ್ನಡ ಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದಿಂದ ಧನ್ಯವಾದವನ್ನು ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.